chakravarthi sulibele ವಿರುದ್ಧ ಈಗ FIR ದಾಖಲಾಗಿದೆ ullal police station ಅಲ್ಲಿ. ಕಾರಣ ಪ್ರಚೋದನಕಾರಿ ಭಾಷಣ, ಕೋಮು ದ್ವೇಷ ಪ್ರಚೋದನಕಾರಿ ಭಾಷಣದ ಆರೋಪದ ಹಿನ್ನೆಲೆ ಈಗ ಚಿಂತಕ chakravarthi sulibele ವಿರುದ್ಧ FIR ದಾಖಲಾಗಿದೆ. ಅನ್ಯ ಕೋಮಿನವರನ್ನ ಪ್ರೀತಿಸಿ ಮದುವೆ ಆಗೋದಕ್ಕೆ ಸೂಲಿಬೆಲೆ ಅವರು ಕರೆ ನೀಡಿದ್ರು. ಈ ವಿಚಾರವಾಗಿ ಕಾಂಗ್ರೆಸ್ ಮುಖಂಡ rashid ಠಾಣೆಗೆ ದೂರನ್ನ ನೀಡಿದ್ರು. ದೂರಿನ ಹಿನ್ನೆಲೆ ಈಗ ullal ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ನೋಡಿ, chakravarthi sulibele ವಿರುದ್ಧ FIR ದಾಖಲಾಗಿರೋದು ಕಾರಣ ಅಷ್ಟೇ, ಕೋಮು ದ್ವೇಷ, ಪ್ರಚೋದನಕಾರಿ ಭಾಷಣ. ಈ ವಿಚಾರವನ್ನ ಇಟ್ಕೊಂಡು ಈಗ ullal police station ಅಲ್ಲಿ ಏನು ದೂರಾಗಿತ್ತು, ಆ ದೂರಿನ ವಿಚಾರವಾಗಿ FIR ದಾಖಲಾಗಿದೆ. ಸೂಲಿಬೆಲೆ ಅವರ ವಿರುದ್ಧ ಇರುವ ಆರೋಪ ಕೋಮು ದ್ವೇಷ ಮತ್ತು ಪ್ರಚೋದನಕಾರಿ ಭಾಷಣ. ಅನ್ಯ ಕೋಮಿನವರನ್ನ ಪ್ರೀತಿಸಿ ಮದುವೆ ಆಗೋದಕ್ಕೆ ಸೂಲಿಬೆಲೆ ಅವರು ತಮ್ಮ ಭಾಷಣದಲ್ಲಿ ಕರೆ ನೀಡಿರೋದು ಈಗ ಇಷ್ಟೆಲ್ಲ ಬೆಳವಣಿಗೆಗೆ ಕಾರಣ ಆಗಿದೆ.
ಎಲ್ಲಿಯವರೆಗೂ ಮತಾಂತರದ ಬಗ್ಗೆ ಮಾತನಾಡೋಣ, ಘರ್ ವಾಪಸಿಯ ಬಗ್ಗೆ ಇನ್ನು ಮುಂದೆ ಮಾತನಾಡಬೇಕು. ಮನೆ ಮನೆಗಳಲ್ಲೂ ಘರ್ ವಾಪಸಿಯ ಚರ್ಚೆ ನಡಿಬೇಕಾಗಿದೆ. ಎಲ್ಲಿಯವರೆಗೂ ಲವ್ ಜಿಹಾದ್ನ ಬಗ್ಗೆ ಮಾತಾಡ್ತಾ ಇರೋಣ, ಸ್ವಲ್ಪ ಬದಲಾವಣೆ ತರೋಣ. ನಮ್ಮ ಮಕ್ಕಳಿಗೂ ಹೇಳೋಣ, ಗಂಡ್ ಮಕ್ಕಳಿಗೂ ಹೇಳೋಣ, ಎಷ್ಟು ದಿನ ಅಂತ ನಮ್ದೇ ಹೆಣ್ಮಕ್ಳನ್ನ ನೋಡ್ತಿರ್ತೀಯಪ್ಪ, ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ, ಸ್ವಲ್ಪ ಬೇರೆಯವ್ರನ್ನು ನೋಡಲ್ಲ.
ಇನ್ನು FIR ಆದ ವಿಚಾರಕ್ಕೆ ಸಂಬಂಧಪಟ್ಟಂಗೆ chakravarthi sulibele ಅವರು republic kannada ಜೊತೆಗೆ ಮಾತಾಡಿದ್ದಾರೆ. ನಾನು ಯಾವುದೇ ವಿರೋಧಿ ಭಾಷಣ ಮಾಡಿಲ್ಲ, ನಾವು ಯುವಕರಿಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ. ಜಾಗೃತಿ ಮೂಡಿಸೋರನ್ನ ಕಟ್ಟಿ ಹಾಕುವ ಕೆಲಸ ಆಗ್ತಾ ಇದೆ. ಡೈವರ್ಟ್ ಮಾಡೋದಕ್ಕೆ ನನ್ನ ವಿರುದ್ಧ ಕೇಸ್ ಹಾಕಿದಂತಿದೆ ಅಂತ ಹೇಳಿ ಸರ್ಕಾರದ ವಿರುದ್ಧ chakravarthi sulibele ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಕೊಡೋಣ. ನಾವು ಮತಾಂತರ ಆಗೋರ್ ಕತೆ ಬಿಡಿ, ಯಾರ್ಯಾರು ಮತಾಂತರ ಆಗಿದ್ದಾರೋ, ಇವನ್ ಮತಾಂತರ ಆಗಿದ್ದಾನೆ ಅಂತ ಶರಣ್ಗೆ ಫೋನ್ ಮಾಡಿ ಹೇಳೋದೇನು? ಶರಣಿಗೆ ಫೋನ್ ಮಾಡಿ ಹೇಳ್ಬೇಡಿ, ನನಗ್ ಫೋನ್ ಮಾಡಬೇಡಿ, ಇಲ್ಲಿರೋ ವಿಶ್ವ ಹಿಂದೂ ಪರಿಷತ್ನ ಲೀಡರಿಗೆ ಫೋನ್ ಮಾಡಬೇಡಿ. ನಾವ್ ಹೆಂಗೆ ಟ್ರೈನ್ ಮಾಡೋಣ ನಮ್ ಜನರನ್ನ ಅಂತಂದ್ರೆ, ನಮ್ ಮನೆ ಪಕ್ಕದವ್ರು ಮತಾಂತರ ಆಗಿದ್ರೆ ಅವ್ರನ್ನ ವಾಪಸ್ ಕರ್ಕೊಂಡ್ ಬಂದು ಏನು ಮಾಡೋದ್ ಬೇಡ, ಕೊರಗಜ್ಜನ ಬಳಿ ಕರ್ಕೊಂಡ್ ಬಂದು ಕೊರಗಜ್ಜನ ಬಳಿ ನಾನು ಹೋಗಿ ತಪ್ಪು ಮಾಡಿದೆಪ್ಪ, ಇನ್ನು ಹೋಗೋದಿಲ್ಲ ಅಂತ ಕೇಳಿಕೊಂಡ್ರೆ ಮುಗೀತಪ್ಪ, ನೀನು ವಾಪಸ್ ಬಂದೆ ಅಂತ ಒಂದು ಸುದ್ದಿ ಮಾಡ್ರಲ್ಲ. ಯಾವ್ದ್ಯಾವ್ದೋ ರೀಲ್ಗಳನ್ನ ಮಾಡ್ತೀವಲ್ಲ, ಒಂದು ಮತಾಂತರ ಘರ್ ವಾಪಸಿ ಮಾಡೋದು ಹೇಗೆ ಅನ್ನೋದಕ್ಕೆ ರೀಲ್ ಮಾಡ್ಲಿ ನಮ್ ತರುಣರು, ನಾನು ವಾಪಸ್ ಕರ್ಕೊಳ್ತೀನಿ ಅಂತ. ನಾವ್ ಎಲ್ಲಿವರೆಗೂ ಮತಾಂತರದ ಬಗ್ಗೆ ಮಾತನಾಡೋಣ, ಘರ್
ಇದೆ, ಇದರಲ್ಲಿ ಯಾವ ತರದ ವಿಚಾರವೂ ಇಲ್ಲ, ಇದೊಂದು ಹೇಟ್ ಸ್ಪೀಚ್ ಅಲ್ಲ ಅಂತ. ಹೀಗಾಗಿ ಇಷ್ಟು ದಿನ ಕಾದು ಕೊನೆಗೂ ಸ್ಪೀಕರ್ ಅವರು ನಿನ್ನೆ ಪ್ರೆಷರ್ ಹಾಕಿದ ನಂತರ UT Khader ಅವರು ಅದರ ಆಧಾರದ ಮೇಲೆ ಉಲ್ಲಾಳದಲ್ಲಿ ತೆಗೆದುಕೊಂಡಿದ್ದಾರೆ ಅಂತ ನಂಗೆ ಗೊತ್ತಾಗಿದೆ. ಫೈನ್, ಇದರಲ್ಲಿ ನಾವು ಡೆಫಿನೆಟ್ಲಿ ಫೈಟ್ ಮಾಡ್ತೀವಿ ಕೋರ್ಟ್ ನಲ್ಲಿ.
ಓಕೆ ಸರ್, ನನಗೆ ಒಂದು ಪ್ರಶ್ನೆ ಕಾಡಿದ್ದು, ಇದು ಪ್ರಚೋದನಕಾರಿ ಹೇಳಿಕೆ ಅನ್ನೋ ಕಾರಣಕ್ಕೊಂದು ದೂರು ದಾಖಲಾಗುತ್ತೆ. ರಾಜ್ಯದಲ್ಲಿ ಬಹುತೇಕ ಲವ್ ಜಿಹಾದ್ ಪ್ರಕರಣಗಳು ಕಣ್ಮುಂದೆ ಇದೆ. ಈಗ ಫಾರ್ ಎಕ್ಸಾಂಪಲ್, ಈಗ ಸ್ವಾತಿ ಸಾವಿಗೆ ನ್ಯಾಯ ಸಿಗಬೇಕು ಅಂತ ನಾವೆಲ್ಲ ಧ್ವನಿ ಎತ್ತುತ್ತಾ ಇದೀವಿ. ಒನ್ಸ್ ಅಗೇನ್ ಅಲ್ಲಿ ಲವ್ ಜಿಹಾದ್ ಪ್ರಕರಣ ಬೆಳಕಿಗೆ ಬರುತ್ತೆ.
ನಮ್ಮ ಜೊತೆಗೆ ಮಾತಾಡೋದಕ್ಕೆ ಅಬ್ದುಲ್ ರಜಾಕ್ ಈಗ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಅಬ್ದುಲ್ ರಜಾಕ್, chakravarthi sulibele ವಿರುದ್ಧ FIR ಆಗಿರೋದು ಕಾರಣ ಅಂತೂ ತಮಗೆ ಗೊತ್ತಿರುತ್ತೆ, ಏನ್ ಹೇಳ್ತೀರಿ ವಿಚಾರವಾಗಿ?
ನೋಡಿ, ಯಾವುದೇ ಮನುಷ್ಯ ಅದು ನ್ಯೂಸ್ ಅಲ್ಲಿ ಇರ್ಬೇಕು, ಸುಮ್ನೆ ಬಾಯಿಗೆ ಬಂದಂಗೆ ಏನಾದ್ರು ಒಂದು ಹೇಳ್ಬಿಡ್ಬೇಕು ಅಂತ ಹೇಳ್ಕೊಂಡು ಇಷ್ಟು ನೀಚ ಹೇಳಿಕೆಗಳನ್ನ ಹೇಳ್ತಾ ಬಂದ್ರೆ, ಮೊದ್ಲು ಹೇಳ್ತೀನಿ, ಅವರು ಅಲ್ಲಿಗೆ ಹೋಗಿದ್ದಿದ್ದು ಕೊರಗಜ್ಜನ ಒಂದು ಪಾದಯಾತ್ರೆಗೆ. ಅಲ್ಲಿ ಅವರು ಒಂದು ಶ್ಲೋಕಗಳನ್ನ ಹೇಳಿ, ಅದು ಮಂಕುತಿಮ್ಮನ ಶ್ಲೋಕ ಹೇಳಿದ್ರು, ಅದಾದ್ಮೇಲೆ DVG ಹೇಳಿದ ಒಂದು ಬರಹಗಳನ್ನ ಅದನ್ನ ಓದಿ ಹೇಳಿದ್ರು, ಎಲ್ಲ ಮಾಡಿದ್ರು. ಒಳ್ಳೆ ಜಾಗದಲ್ಲಿ ಒಳ್ಳೆ ಮಾತು ಮಾತಾಡಿ ಅವ್ರಿಗೆ ಒಳ್ಳೆ ಬುದ್ಧಿಪಾಠ ಹೇಳ್ಬೇಕಲ್ವಾ? ಅಲ್ಲಿ ಕೂತವ್ರು ಎಲ್ಲ ನಿರುದ್ಯೋಗಿಗಳು, ಯಾರು ನಿಮ್ಮ ಧರ್ಮದಲ್ಲಿ ಅವರನ್ನ ಹೆಣ್ಣು ಮಗು ಕೊಡ್ತಾ ಇಲ್ಲ. ಹಂಗಾಗಿ ನಿಮ್ಗೆ ಎಷ್ಟು ವರ್ಷ ಅಂತ ಹಿಂಗೆ ನೀವು ಕೊರಗ್ತಾ ಇರ್ತೀರಾ, ನಿಮ್ಗೆ ಹೆಣ್ಣು ಸಿಗ್ಲಿಲ್ಲ ಹೆಣ್ಣು ಸಿಗ್ಲಿಲ್ಲ ಅಂತ. ಒಂದ್ ಸ್ವಲ್ಪ ಈ ಕಡೆನೂ ನೋಡಿ, ಅವರಲ್ಲೂ ಸಮಸ್ಯೆ ಇದೆ ಅಲ್ಲ ಅಂತ ಹೇಳಿದ್ರೆ ನಮ್ ಸಮಸ್ಯೆನ ನಾವು ಪರಿಹಾರ ಮಾಡ್ಕೊಳ್ತೀವಪ್ಪ, ನೀನ್ ಯಾಕೆ ಚಿಂತೆ ಮಾಡ್ತೀಯ? ನಿಂತ್ಕೊಂಡಲ್ಲಿ ಹೇಳುವ ಮನುಷ್ಯ ಮೊದ್ಲು ಇವರು ಮದುವೆ ಮಾಡಿರ್ಬೇಕಲ್ಲ. 50 ಓವರ್ ಮ್ಯಾಚ್ ಆಯ್ತು, ಟೆಸ್ಟ್ ಮ್ಯಾಚ್ ಆಯ್ತು, ಇವಾಗ 20-20 ಟೈಮ್ ಇಲ್ಲ ನಮಗೆ, ನಾವು ಅಗ್ರೆಸಿವ್ ಆಗಿ ಆಡ್ಬೇಕು, ಡಿಫೆನ್ಸ್ ಅಲ್ಲಿ ಆಡಿದಾಯ್ತು. 45 ವರ್ಷ ಆಯ್ತಲ್ಲಪ್ಪ, ನೀವು ಮದುವೆ ಮಾಡಿಲ್ವಲ್ಲ. ಮೊದ್ಲು ನೀವು ಬ್ಯಾಟ್ ಎತ್ಕೊಂಡ್ ಬನ್ನಿ, ಆಮೇಲೆ ಜನರಿಗೆ ಹೇಳಿ. ನಿಮ್ಮ ಸಮುದಾಯದ ಸ್ಕ್ರಾಪ್ ಅನ್ನ ಯಾರು ನಿಮ್ಗೆ ಹೆಣ್ಣು ಮಗಳು ಕೊಡ್ಲಿಲ್ಲ, ಹಾಗಂತ ನೀವು ಏನಾದ್ರು ಒಂದು ಉದ್ಯಮಿ ಆಗಿದ್ರೆ ಯಾರಾದ್ರೂ ಒಳ್ಳೆಯವರು ನಿಮ್ಗೆ ಹೆಣ್ಮಗುವನ್ನ ಕೊಟ್ಟೇ ಕೊಡ್ತಾರೆ. ನಿಮಗ್ ಯಾರು ಹೆಣ್ಮಗು ಕೊಡ್ಲಿಲ್ಲ ಅಂತ ನಿಮ್ಮ ಸಮುದಾಯದ ಸ್ಕ್ರಾಪ್ ಅನ್ನ ತಗೊಬಂದ್ಬಿಟ್ಟು ನನ್ನ ಅಕ್ಕ ತಂಗಿ ಬಗ್ಗೆ ಹೇಳಿದ್ರೆ ನಮಗೆ ಕೋಪ ಬರಬಾರ್ದ, ದ್ವೇಷ ಬರಬಾರ್ದ? rashid ullal ಮಾಡಿದ್ ಒಳ್ಳೆ ಕೆಲಸ ಅಂತ ಹೇಳ್ತೀನಿ, ನಾನು ಅದನ್ನ ಬೆಂಬಲಿಸ್ತೀನಿ. ಒಂದಲ್ಲ ಇನ್ನ FIR ಗಳಾಗ್ಬೇಕು ಇವನ ಮೇಲೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಒಂದು ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಇವರ ಎಂತ ನೀಚ ಒಂದು ಮನಸ್ಥಿತಿ ಇದೆ ಅನ್ನೋದನ್ನ ಇವರೇ ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದು ಮಾತು ಏನು ಅಂತ ಹೇಳಿದ್ರೆ, ಇವರ ನ್ಯೂನತೆಗಳನ್ನ ಪಬ್ಲಿಕ್ ಅಲ್ಲಿ ತಗೊಂಡ್ಬಂದಿಡೋದೇ ಇವರು. ಇವ್ರ ಸಮುದಾಯದಲ್ಲಿ ಯಾರು ಹೆಣ್ಮಗು ಕೊಡ್ತಿಲ್ಲ ವಿಶ್ವ ಹಿಂದೂ ಪರಿಷತ್ ಕೇಡಿಗಳಿಗೆ, ಆ ರೋಡ್ ಸೈಡ್ ಗೂಂಡಾಗಳಿಗೆ ಯಾರು.
Okay okay, thank you Abdul Razak ಅವರೇ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ದಿನೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇರುವಂತದ್ದು. ದಿನೇಶ್, ಗಮನಿಸ್ತಾ ಇದೀವಿ ಈಗಾಗಲೇ chakravarthi sulibele ಅವರು ಈ ವಿಚಾರವಾಗಿ ಸ್ಪಷ್ಟನೆಯನ್ನ ಕೊಡ್ತಾ ಇದ್ರು. ಇನ್ನು rasheed ಕಂಪ್ಲೇಂಟ್ ಕೊಟ್ಟಿರುವಂತಹ ವಿಚಾರದ ಬಗ್ಗೆಯೂ ಕೂಡ ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅನ್ನೋದ್ರ ಬಗ್ಗೆ ಅವರು ಕೂಡ ಮಾತಾಡಿರೋದು. ಸದ್ಯಕ್ಕೆ ಈ ವಿಚಾರ ಎಷ್ಟು ಬೆಳವಣಿಗೆ ಕಾರಣ ಆಗಿದೆ ಅಂತ?
ಹೌದು, ಇದು ಮಾರ್ಚ್ 9ರಂದು ಭಾಷಣ ಮಾಡಿರುವಂತದ್ದು. ಕದ್ರಿ ದೇವಸ್ಥಾನದಿಂದ ಕುತ್ತಾರು ಕೊರಗಜ್ಜ ದೇವಸ್ಥಾನದವರೆಗೂ ಕೂಡ ಪಾದಯಾತ್ರೆ ಇತ್ತು. ವಿಎಚ್ಪಿ ನೇತೃತ್ವದಲ್ಲಿ ನಡೆದಂತಹ ಪಾದಯಾತ್ರೆಯ ಏನು ಸಮಾರೋಪ ಸಮಾರಂಭದಲ್ಲಿ ಸೂಲಿಬೆಲೆ ಅವರು ಭಾಷಣ ಮಾಡಿರುವಂತದ್ದು. ಭಾಷಣದ ತುಣುಕು ವೈರಲ್ ಆಗಿ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. ಸೂಲಿಬೆಲೆ ಅವರು ಅನ್ಯ ಸಮಾಜದವರನ್ನು ಕೂಡ ಪ್ರೀತಿಸಿ ಮದುವೆ ಆಗಿ ಅಂತ ಹೇಳಿದ್ರು. ಅಂದ್ರೆ ಎಷ್ಟು ಅಂತ ಲವ್ ಜಿಹಾದ್ ಮತಾಂತರ ಬಗ್ಗೆ ಮಾತಾಡ್ತೀರಿ, ಅನ್ಯ ಸಮಾಜದ ಬಗ್ಗೆ ಕೂಡ ನೋಡಿ ಪ್ರೀತಿಸಿ ಮದುವೆ ಆಗಿ ಅನ್ನುವಂತ ಭಾಷಣ ಮಾಡಿದ್ರು. ಇದು ಬಹಳಷ್ಟು ವೈರಲ್ ಆಗಿತ್ತು. ಭಾಷಣ ವೈರಲ್ ಆದ ದಿವಸವೇ ಬಹಳಷ್ಟು ಖಂಡನೆ ವ್ಯಕ್ತವಾಗಿತ್ತು. ಮುಸ್ಲಿಂ ಮುಖಂಡರು ಇದಕ್ಕೆ ಖಂಡಿಸಿದ್ರು. ಬಳಿಕ ಒಂದಷ್ಟು ಪ್ರತಿಭಟನೆ ಆಗಿತ್ತು. ಬಳಿಕ ಏನು ಇದರ ವಿರುದ್ಧವಾಗಿ ಸುಮೋಟೋ ಕೇಸ್ ದಾಖಲಿಸಬೇಕು ಅನ್ನುವಂತ ಆಗ್ರಹವೂ ಕೂಡ ಕೇಳಿ ಬಂದಿತ್ತು. ಆ ಬಳಿಕ ಆ ಉಳ್ಳಾಲದ ಮುಸ್ಲಿಂ ಮುಖಂಡರಾದಂತಹ ಕಾಂಗ್ರೆಸ್ ಮುಖಂಡರಾದಂತಹ rashid ಅವರು ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲು ಮಾಡಿರುವಂತದ್ದು. ಅಂದ್ರೆ chakravarthi sulibele ಅವರ ಭಾಷಣದಿಂದ ಒಂದು ಎರಡು ಕೋಮುಗಳ ನಡುವೆ ಒಂದು ರೀತಿಯಲ್ಲಿ ದ್ವೇಷ ಭಾವನೆ ಮೂಡುತ್ತೆ ಮತ್ತು ಇದೊಂದು ದ್ವೇಷಪೂರಿತವಾದಂತಹ ಭಾಷಣ ಅನ್ನುವಂಥದ್ದನ್ನು ಪ್ರಕರಣ ದಾಖಲಿಸಿದ್ರು. ಆ ಪ್ರಕರಣದ ಅನುಗುಣವಾಗಿ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿರುವಂತದ್ದು. ಸದ್ಯ FIR ದಾಖಲಾಗ್ತದಂತೆ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತ ಆಗ್ತಿರುವಂತದ್ದು. chakravarthi sulibele ಅವರು ಕೂಡ ಇದರ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅಂದ್ರೆ ಆ ಹಿಂದೂ ಸಮಾಜದ ಏನು ಯುವತಿಯರನ್ನು ಮುಸ್ಲಿಂ ಸಮಾಜದ ಯುವಕ ಪ್ರೀತಿಸಿದ್ರೆ ಅದರ ಬಗ್ಗೆ ಯಾರೂ ಮಾತಾಡುವುದಿಲ್ಲ. ಆದ್ರೆ ನಾನು ಮಾತಾಡಿದ ಒಂದು ತುಣುಕನ್ನು ಹಿಡಿದುಕೊಂಡು ಬಹಳಷ್ಟು ಏನು ಚರ್ಚೆ ಮಾಡ್ತಾ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
Okay
ಇದು ಎಷ್ಟು ಸರಿ? ನಾನು ಖಾಲಿ ಪ್ರೀತಿಯ ಪರಿಭಾಷೆಯನ್ನು ಹೇಳಿದ್ದೇನೆ.
okay, thank you Dinesh ಮಾಹಿತಿಗಾಗಿ. chakravarthi sulibele ವಿರುದ್ಧ ಈಗ FIR ದಾಖಲಾಗಿದೆ ullal police station ಅಲ್ಲಿ. ಕಾರಣ ಪ್ರಚೋದನಕಾರಿ ಭಾಷಣ, ಕೋಮು ದ್ವೇಷ ಪ್ರಚೋದನಕಾರಿ ಭಾಷಣದ ಆರೋಪದ ಹಿನ್ನೆಲೆ ಈಗ ಚಿಂತಕ chakravarthi sulibele ವಿರುದ್ಧ FIR ದಾಖಲಾಗಿದೆ. ಅನ್ಯ ಕೋಮಿನವರನ್ನ ಪ್ರೀತಿಸಿ ಮದುವೆ ಆಗೋದಕ್ಕೆ ಸೂಲಿಬೆಲೆ ಅವರು ಕರೆ ನೀಡಿದ್ರು. ಈ ವಿಚಾರವಾಗಿ ಕಾಂಗ್ರೆಸ್ ಮುಖಂಡ rashid ಠಾಣೆಗೆ ದೂರನ್ನ ನೀಡಿದ್ರು. ದೂರಿನ ಹಿನ್ನೆಲೆ ಈಗ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ನೋಡಿ, chakravarthi sulibele ವಿರುದ್ಧ FIR ದಾಖಲಾಗಿರೋದು ಕಾರಣ ಅಷ್ಟೇ, ಕೋಮು ದ್ವೇಷ, ಪ್ರಚೋದನಕಾರಿ ಭಾಷಣ. ಈ ವಿಚಾರವನ್ನ ಇಟ್ಕೊಂಡು ಈಗ ullal police station ಅಲ್ಲಿ ಏನು ದೂರಾಗಿತ್ತು, ಆ ದೂರಿನ ವಿಚಾರವಾಗಿ FIR ದಾಖಲಾಗಿದೆ. ಸೂಲಿಬೆಲೆ ಅವರ ವಿರುದ್ಧ ಇರುವ ಆರೋಪ ಕೋಮು ದ್ವೇಷ ಮತ್ತು ಪ್ರಚೋದನಕಾರಿ ಭಾಷಣ. ಅನ್ಯ ಕೋಮಿನವರನ್ನ ಪ್ರೀತಿಸಿ ಮದುವೆ ಆಗೋದಕ್ಕೆ ಸೂಲಿಬೆಲೆ ಅವರು ತಮ್ಮ ಭಾಷಣದಲ್ಲಿ ಕರೆ ನೀಡಿರೋದು ಈಗ ಇಷ್ಟೆಲ್ಲ ಬೆಳವಣಿಗೆಗೆ ಕಾರಣ ಆಗಿದೆ.
ಎಲ್ಲಿಯವರೆಗೂ ಮತಾಂತರದ ಬಗ್ಗೆ ಮಾತನಾಡೋಣ, ಘರ್ ವಾಪಸಿಯ ಬಗ್ಗೆ ಇನ್ನು ಮುಂದೆ ಮಾತನಾಡಬೇಕು. ಮನೆ ಮನೆಗಳಲ್ಲೂ ಘರ್ ವಾಪಸಿಯ ಚರ್ಚೆ ನಡಿಬೇಕಾಗಿದೆ. ಎಲ್ಲಿಯವರೆಗೂ ಲವ್ ಜಿಹಾದ್ನ ಬಗ್ಗೆ ಮಾತಾಡ್ತಾ ಇರೋಣ, ಸ್ವಲ್ಪ ಬದಲಾವಣೆ ತರೋಣ. ನಮ್ಮ ಮಕ್ಕಳಿಗೂ ಹೇಳೋಣ, ಗಂಡ್ ಮಕ್ಕಳಿಗೂ ಹೇಳೋಣ, ಎಷ್ಟು ದಿನ ಅಂತ ನಮ್ದೇ ಹೆಣ್ಮಕ್ಳನ್ನ ನೋಡ್ತಿರ್ತೀಪ, ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ, ಸ್ವಲ್ಪ ಬೇರೆಯವ್ರನ್ನು ನೋಡಲ್ಲ.
ಇನ್ನು FIR ಆದ ವಿಚಾರಕ್ಕೆ ಸಂಬಂಧಪಟ್ಟಂಗೆ chakravarthi sulibele ಅವರು republic kannada ಜೊತೆಗೆ ಮಾತಾಡಿದ್ದಾರೆ. ನಾನು ಯಾವುದೇ ವಿರೋಧಿ ಭಾಷಣ ಮಾಡಿಲ್ಲ, ನಾವು ಯುವಕರಿಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ. ಜಾಗೃತಿ ಮೂಡಿಸೋರನ್ನ ಕಟ್ಟಿ ಹಾಕುವ ಕೆಲಸ ಆಗ್ತಾ ಇದೆ, ಡೈವರ್ಟ್ ಮಾಡೋದಕ್ಕೆ ನನ್ನ ವಿರುದ್ಧ ಕೇಸ್ ಹಾಕಿದಂತಿದೆ ಅಂತ ಹೇಳಿ ಸರ್ಕಾರದ ವಿರುದ್ಧ chakravarthi sulibele ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಕೊಡೋಣ. ನಾವು ಮತಾಂತರ ಆಗೋರ್ ಕತೆ ಬಿಡಿ, ಯಾರ್ಯಾರು ಮತಾಂತರ ಆಗಿದ್ದಾರೋ ಇವನ್ ಮತಾಂತರ ಆಗಿದ್ದಾನೆ ಅಂತ ಶರಣ್ಗೆ ಫೋನ್ ಮಾಡಿ ಹೇಳೋದೇನು? ಶರಣಿಗೆ ಫೋನ್ ಮಾಡಿ ಹೇಳ್ಬೇಡಿ, ನನಗ್ ಫೋನ್ ಮಾಡಬೇಡಿ, ಇಲ್ಲಿರೋ ವಿಶ್ವ ಹಿಂದೂ ಪರಿಷತ್ನ ಲೀಡರಿಗೆ ಫೋನ್ ಮಾಡಬೇಡಿ. ನಾವು ಹೆಂಗೆ ಟ್ರೈನ್ ಮಾಡೋಣ ನಮ್ ಜನರನ್ನ ಅಂತಂದ್ರೆ, ನಮ್ ಮನೆ ಪಕ್ಕದವ್ರು ಮತಾಂತರ ಆಗಿದ್ರೆ ಅವ್ರನ್ನ ವಾಪಸ್ ಕರ್ಕೊಂಡ್ ಬಂದು ಏನು ಮಾಡೋದ್ ಬೇಡ, ಕೊರಗಜ್ಜನ ಬಳಿ ಕರ್ಕೊಂಡ್ ಬಂದು ಕೊರಗಜ್ಜನ ಬಳಿ ನಾನು ಹೋಗಿ ತಪ್ಪು ಮಾಡಿದೆಪ್ಪ, ಇನ್ನು ಹೋಗೋದಿಲ್ಲ ಅಂತ ಕೇಳಿಕೊಂಡ್ರೆ ಮುಗಿತಪ್ಪ, ನೀನು ವಾಪಸ್ ಬಂದೆ ಅಂತ ಒಂದು ಸುದ್ದಿ ಮಾಡ್ರಲ್ಲ. ಯಾವ್ದ್ಯಾವ್ದೋ ರೀಲ್ಗಳನ್ನ ಮಾಡ್ತೀವಲ್ಲ, ಒಂದು ಮತಾಂತರ ಘರ್ ವಾಪಸಿ ಮಾಡೋದು ಹೇಗೆ ಅನ್ನೋದಕ್ಕೆ ರೀಲ್ ಮಾಡ್ಲಿ ನಮ್ ತರುಣರು, ನಾನು ವಾಪಸ್ ಕರ್ಕೊಳ್ತೀನಿ ಅಂತ. ನಾವು ಎಲ್ಲಿವರೆಗೂ ಮತಾಂತರದ ಬಗ್ಗೆ ಮಾತನಾಡೋಣ, ಘರ್ ವಾಪಸಿ.
ಇದೆ, ಇದರಲ್ಲಿ ಯಾವ ತರದ ವಿಚಾರವೂ ಇಲ್ಲ, ಇದೊಂದು ಹೇಟ್ ಸ್ಪೀಚ್ ಅಲ್ಲ ಅಂತ. ಹೀಗಾಗಿ ಇಷ್ಟು ದಿನ ಕಾದು ಕೊನೆಗೂ ಸ್ಪೀಕರ್ ಅವರು ನಿನ್ನೆ ಪ್ರೆಷರ್ ಹಾಕಿದ ನಂತರ UT Khader ಅವರು ಅದರ ಆಧಾರದ ಮೇಲೆ ಉಲ್ಲಾಳದಲ್ಲಿ ತೆಗೆದುಕೊಂಡಿದ್ದಾರೆ ಅಂತ ನಂಗೆ ಗೊತ್ತಾಗಿದೆ. ಫೈನ್, ಇದರಲ್ಲಿ ನಾವು ಡೆಫಿನೆಟ್ಲಿ ಫೈಟ್ ಮಾಡ್ತೀವಿ ಕೋರ್ಟ್ ನಲ್ಲಿ.
ಓಕೆ ಸರ್, ನನಗೆ ಒಂದು ಪ್ರಶ್ನೆ ಕಾಡಿದ್ದು, ಇದು ಪ್ರಚೋದನಕಾರಿ ಹೇಳಿಕೆ ಅನ್ನೋ ಕಾರಣಕ್ಕೊಂದು ದೂರು ದಾಖಲಾಗುತ್ತೆ. ರಾಜ್ಯದಲ್ಲಿ ಬಹುತೇಕ ಲವ್ ಜಿಹಾದ್ ಪ್ರಕರಣಗಳು ಕಣ್ಮುಂದೆ ಇದೆ. ಈಗ ಫಾರ್ ಎಕ್ಸಾಂಪಲ್, ಈಗ ಸ್ವಾತಿ ಸಾವಿಗೆ ನ್ಯಾಯ ಸಿಗಬೇಕು ಅಂತ ನಾವೆಲ್ಲ ಧ್ವನಿ ಎತ್ತುತ್ತಾ ಇದೀವಿ. ಒನ್ಸ್ ಅಗೇನ್ ಅಲ್ಲಿ ಲವ್ ಜಿಹಾದ್ ಪ್ರಕರಣ ಬೆಳಕಿಗೆ ಬರುತ್ತೆ.
ನಮ್ ಜೊತೆಗೆ ಮಾತಾಡೋದಕ್ಕೆ ಅಬ್ದುಲ್ ರಜಾಕ್ ಈಗ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಅಬ್ದುಲ್ ರಜಾಕ್, chakravarthi sulibele ವಿರುದ್ಧ FIR ಆಗಿರೋದು ಕಾರಣ ಅಂತೂ ತಮಗೆ ಗೊತ್ತಿರುತ್ತೆ, ಏನ್ ಹೇಳ್ತೀರಿ ವಿಚಾರವಾಗಿ?
ನೋಡಿ, ಯಾವುದೇ ಮನುಷ್ಯ ಅದು ನ್ಯೂಸ್ ಅಲ್ಲಿ ಇರ್ಬೇಕು, ಸುಮ್ನೆ ಬಾಯಿಗೆ ಬಂದಂಗ ಏನಾದ್ರು ಒಂದು ಹೇಳ್ಬಿಡ್ಬೇಕು ಅಂತ ಹೇಳ್ಕೊಂಡು ಇಷ್ಟು ನೀಚ ಹೇಳಿಕೆಗಳನ್ನ ಹೇಳ್ತಾ ಬಂದ್ರೆ, ಮೊದ್ಲು ಹೇಳ್ತೀನಿ, ಅವರು ಅಲ್ಲಿಗೆ ಹೋಗಿದ್ದಿದ್ದು ಕೊರಗಜ್ಜನ ಒಂದು ಪಾದಯಾತ್ರೆಗೆ. ಅಲ್ಲಿ ಅವರು ಒಂದು ಶ್ಲೋಕಗಳನ್ನ ಹೇಳಿ, ಅದು ಮಂಕುತಿಮ್ಮನ ಶ್ಲೋಕ ಹೇಳಿದ್ರು, ಅದಾದ್ಮೇಲೆ DVG ಹೇಳಿದ ಒಂದು ಬರಹಗಳನ್ನ ಅದನ್ನ ಓದಿ ಹೇಳಿದ್ರು, ಎಲ್ಲ ಮಾಡಿದ್ರು. ಒಳ್ಳೆ ಜಾಗದಲ್ಲಿ ಒಳ್ಳೆ ಮಾತು ಮಾತಾಡಿ ಅವ್ರಿಗೆ ಒಳ್ಳೆ ಬುದ್ಧಿಪಾಠ ಹೇಳ್ಬೇಕಲ್ವಾ? ಅಲ್ಲಿ ಕೂತವ್ರು ಎಲ್ಲ ನಿರುದ್ಯೋಗಿಗಳು, ಯಾರು ನಿಮ್ಮ ಧರ್ಮದಲ್ಲಿ ಅವರನ್ನ ಹೆಣ್ಣು ಮಗು ಕೊಡ್ತಾ ಇಲ್ಲ. ಹಂಗಾಗಿ ನಿಮ್ಗೆ ಎಷ್ಟು ವರ್ಷ ಅಂತ ಹಿಂಗೆ ನೀವು ಕೊರಗ್ತಾ ಇರ್ತೀರಾ, ನಿಮ್ಗೆ ಹೆಣ್ಣು ಸಿಗ್ಲಿಲ್ಲ ಹೆಣ್ಣು ಸಿಗ್ಲಿಲ್ಲ ಅಂತ. ಒಂದ್ ಸ್ವಲ್ಪ ಈ ಕಡೆನೂ ನೋಡಿ, ಅವರಲ್ಲೂ ಸಮಸ್ಯೆ ಇದೆ ಅಲ್ಲ ಅಂತ ಹೇಳಿದ್ರೆ ನಮ್ ಸಮಸ್ಯೆನ ನಾವು ಪರಿಹಾರ ಮಾಡ್ಕೊಳ್ತೀವಪ್ಪ, ನೀನ್ ಯಾಕೆ ಚಿಂತೆ ಮಾಡ್ತೀಯ? ನಿಂತ್ಕೊಂಡಲ್ಲಿ ಹೇಳುವ ಮನುಷ್ಯ ಮೊದ್ಲು ಇವರು ಮದುವೆ ಮಾಡಿರ್ಬೇಕಲ್ಲ. 50 ಓವರ್ ಮ್ಯಾಚ್ ಆಯ್ತು, ಟೆಸ್ಟ್ ಮ್ಯಾಚ್ ಆಯ್ತು, ಇವಾಗ 20-20 ಟೈಮ್ ಇಲ್ಲ ನಮಗೆ, ನಾವು ಅಗ್ರೆಸಿವ್ ಆಗಿ ಆಡ್ಬೇಕು, ಡಿಫೆನ್ಸ್ ಅಲ್ಲಿ ಆಡಿದಾಯ್ತು. 45 ವರ್ಷ ಆಯ್ತಲ್ಲಪ್ಪ, ನೀವು ಮದುವೆ ಮಾಡಿಲ್ವಲ್ಲ ಮೊದ್ಲು ನೀವು ಬ್ಯಾಟ್ ಎತ್ಕೊಂಡ್ ಬನ್ನಿ, ಆಮೇಲೆ ಜನರಿಗೆ ಹೇಳಿ. ನಿಮ್ಮ ಸಮುದಾಯದ ಸ್ಕ್ರಾಪ್ ಅನ್ನ ಯಾರು ನಿಮ್ಗೆ ಹೆಣ್ಣು ಮಗಳು ಕೊಡ್ಲಿಲ್ಲ, ಹಾಗಂತ ನೀವು ಏನಾದ್ರು ಒಂದು ಉದ್ಯಮಿ ಆಗಿದ್ರೆ ಯಾರಾದ್ರೂ ಒಳ್ಳೆಯವರು ನಿಮ್ಗೆ ಹೆಣ್ಮಗುವನ್ನ ಕೊಟ್ಟೇ ಕೊಡ್ತಾರೆ. ನಿಮಗ್ ಯಾರು ಹೆಣ್ಮಗು ಕೊಡ್ಲಿಲ್ಲ ಅಂತ ನಿಮ್ಮ ಸಮುದಾಯದ ಸ್ಕ್ರಾಪ್ ಅನ್ನ ತಗೊಬಂದ್ಬಿಟ್ಟು ನನ್ನ ಅಕ್ಕ ತಂಗಿ ಬಗ್ಗೆ ಹೇಳಿದ್ರೆ ನಮಗೆ ಕೋಪ ಬರಬಾರ್ದ, ದ್ವೇಷ ಬರಬಾರ್ದ?
Rashid Ullal ಮಾಡಿದ್ ಒಳ್ಳೆ ಕೆಲಸ ಅಂತ ಹೇಳ್ತೀನಿ, ನಾನು ಅದನ್ನ ಬೆಂಬಲಿಸ್ತೀನಿ. ಒಂದಲ್ಲ ಇನ್ನ FIR ಗಳಾಗ್ಬೇಕು ಇವನ ಮೇಲೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಒಂದು ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಇವರ ಎಂತ ನೀಚ ಒಂದು ಮನಸ್ಥಿತಿ ಇದೆ ಅನ್ನೋದನ್ನ ಇವರೇ ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದು ಮಾತು ಏನು ಅಂತ ಹೇಳಿದ್ರೆ, ಇವರ ನ್ಯೂನತೆಗಳನ್ನ ಪಬ್ಲಿಕ್ ಅಲ್ಲಿ ತಗೊಂಡ್ಬಂದಿಡೋದೇ ಇವರು. ಇವ್ರ ಸಮುದಾಯದಲ್ಲಿ ಯಾರು ಹೆಣ್ಮಗು ಕೊಡ್ತಿಲ್ಲ ವಿಶ್ವ ಹಿಂದೂ ಪರಿಷತ್ ಕೇಡಿಗಳಿಗೆ, ಆ ರೋಡ್ ಸೈಡ್ ಗೂಂಡಾಗಳಿಗೆ ಯಾರು.
Okay okay thank you Abdul Razak ಅವರೇ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ದಿನೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇರುವಂತದ್ದು. ದಿನೇಶ್, ಗಮನಿಸ್ತಾ ಇದೀವಿ ಈಗಾಗಲೇ ಚಕ್ರವರ್ತಿ ಸೂಲಿಬೆಲೆ ಅವರು ಈ ವಿಚಾರವಾಗಿ ಸ್ಪಷ್ಟನೆಯನ್ನ ಕೊಡ್ತಾ ಇದ್ರು. ಇನ್ನು rashid ಕಂಪ್ಲೇಂಟ್ ಕೊಟ್ಟಿರುವಂತಹ ವಿಚಾರದ ಬಗ್ಗೆಯೂ ಕೂಡ ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅನ್ನೋದ್ರ ಬಗ್ಗೆ ಅವರು ಕೂಡ ಮಾತಾಡಿರೋದು. ಸದ್ಯಕ್ಕೆ ಈ ವಿಚಾರ ಎಷ್ಟು ಬೆಳವಣಿಗೆ ಕಾರಣ ಆಗಿದೆ ಅಂತ?
ಹೌದು, ಇದು ಮಾರ್ಚ್ 9ರಂದು ಭಾಷಣ ಮಾಡಿರುವಂತದ್ದು. ಕದ್ರಿ ದೇವಸ್ಥಾನದಿಂದ ಕುತ್ತಾರು ಕೊರಗಜ್ಜ ದೇವಸ್ಥಾನದವರೆಗೂ ಕೂಡ ಪಾದಯಾತ್ರೆ ಇತ್ತು. ವಿಎಚ್ಪಿ ನೇತೃತ್ವದಲ್ಲಿ ನಡೆದಂತಹ ಪಾದಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ಸೂಲಿಬೆಲೆ ಅವರು ಭಾಷಣ ಮಾಡಿರುವಂತದ್ದು. ಭಾಷಣದ ತುಣುಕು ವೈರಲ್ ಆಗಿ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. ಸೂಲಿಬೆಲೆ ಅವರು ಅನ್ಯ ಸಮಾಜದವರನ್ನು ಕೂಡ ಪ್ರೀತಿಸಿ ಮದುವೆ ಆಗಿ ಅಂತ ಹೇಳಿದ್ರು. ಅಂದ್ರೆ ಎಷ್ಟು ಅಂತ ಲವ್ ಜಿಹಾದ್ ಮತಾಂತರ ಬಗ್ಗೆ ಮಾತಾಡ್ತೀರಿ, ಅನ್ಯ ಸಮಾಜದ ಬಗ್ಗೆ ಕೂಡ ನೋಡಿ ಪ್ರೀತಿಸಿ ಮದುವೆ ಆಗಿ ಅನ್ನುವಂತ ಭಾಷಣ ಮಾಡಿದ್ರು. ಇದು ಬಹಳಷ್ಟು ವೈರಲ್ ಆಗಿತ್ತು. ಭಾಷಣ ವೈರಲ್ ಆದ ದಿವಸವೇ ಬಹಳಷ್ಟು ಖಂಡನೆ ವ್ಯಕ್ತವಾಗಿತ್ತು. ಮುಸ್ಲಿಂ ಮುಖಂಡರು ಇದಕ್ಕೆ ಖಂಡಿಸಿದ್ರು. ಬಳಿಕ ಒಂದಷ್ಟು ಪ್ರತಿಭಟನೆ ಆಗಿತ್ತು. ಬಳಿಕ ಇದರ ವಿರುದ್ಧವಾಗಿ ಸುಮೋಟೋ ಕೇಸ್ ದಾಖಲಿಸಬೇಕು ಅನ್ನುವಂತ ಆಗ್ರಹವೂ ಕೂಡ ಕೇಳಿ ಬಂದಿತ್ತು. ಆ ಬಳಿಕ ಉಳ್ಳಾಲದ ಮುಸ್ಲಿಂ ಮುಖಂಡರಾದಂತಹ ಕಾಂಗ್ರೆಸ್ ಮುಖಂಡರಾದಂತಹ rashid ಅವರು ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲು ಮಾಡಿರುವಂತದ್ದು. ಅಂದ್ರೆ chakravarthi sulibele ಅವರ ಭಾಷಣದಿಂದ ಎರಡು ಕೋಮುಗಳ ನಡುವೆ ಒಂದು ರೀತಿಯಲ್ಲಿ ದ್ವೇಷ ಭಾವನೆ ಮೂಡುತ್ತೆ ಮತ್ತು ಇದೊಂದು ದ್ವೇಷಪೂರಿತವಾದಂತಹ ಭಾಷಣ ಅನ್ನುವಂಥದ್ದನ್ನು ಪ್ರಕರಣ ದಾಖಲಿಸಿದ್ರು. ಆ ಪ್ರಕರಣದ ಅನುಗುಣವಾಗಿ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿರುವಂತದ್ದು. ಸದ್ಯ FIR ದಾಖಲಾಗ್ತಾ ಇದ್ದಂತೆ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತ ಆಗ್ತಿರುವಂತದ್ದು. chakravarthi sulibele ಅವರು ಕೂಡ ಇದರ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅಂದ್ರೆ ಆ ಹಿಂದೂ ಸಮಾಜದ ಯುವತಿಯರನ್ನು ಮುಸ್ಲಿಂ ಸಮಾಜದ ಯುವಕ ಪ್ರೀತಿಸಿದ್ರೆ ಅದರ ಬಗ್ಗೆ ಯಾರೂ ಮಾತಾಡುವುದಿಲ್ಲ. ಆದ್ರೆ ನಾನು ಮಾತಾಡಿದ ಒಂದು ತುಣುಕನ್ನು ಹಿಡಿದುಕೊಂಡು ಬಹಳಷ್ಟು ಚರ್ಚೆ ಮಾಡ್ತಾ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
Okay
ಇದು ಎಷ್ಟು ಸರಿ? ನಾನು ಖಾಲಿ ಪ್ರೀತಿಯ ಪರಿಭಾಷೆಯನ್ನು ಹೇಳಿದ್ದೇನೆ.
okay thank you Dinesh ಮಾಹಿತಿಗಾಗಿ.